Hi friends, welcome back to my channel. ಇವತ್ತು ನಾವು ಉಪ್ಪಿಟ್ಟು ಮಾಡೋಣ, ವೆಜಿಟೇಬಲ್ ಉಪ್ಪಿಟ್ಟು ಮಾಡೋಣ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಉಪ್ಪಿಟ್ಟು ಮಾಡೋಣ ಇವತ್ತು. ನೋಡಿ, ಉಪ್ಪಿಟ್ಟಿಗೆ ಹಸಿಮೆಣಸಿನ್ಕಾಯಿ, ಶುಂಠಿ, ಈರುಳ್ಳಿ, ಬೀನ್ಸು, ಕ್ಯಾಪ್ಸಿಕಮು, ಟೊಮ್ಯಾಟೊ, ಕೊತ್ತಂಬರಿ, ಕ್ಯಾರೆಟು ಇದನ್ನು ಇಷ್ಟು ರೀತಿ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಒಂದು ಕಡಾಯಿ ಇಟ್ಕೊಳ್ಳಿ. ಒಂದು ಕಡಾಯಿಗೆ ಎಣ್ಣೆ ಹಾಕೊಂಡು ಗ್ಯಾಸ್ ಸ್ಟವ್ ಅಂಟಿಸ್ಕೊಳ್ಳಿ. ನೋಡಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕಡಲೆಬೇಳೆ ಒಂದು ಸ್ಪೂನು, ಹಸಿಮೆಣಸಿನ್ಕಾಯಿ, ಕರಿಬೇವು, ಶುಂಠಿ, ಈರುಳ್ಳಿ, ನೋಡಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿ. ಟೊಮ್ಯಾಟೊ, ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇವಾಗ ಕ್ಯಾರೆಟು, ವೆಜಿಟೇಬಲ್ಸ್ನೆಲ್ಲ ಹಾಕೊಳ್ಳಿ, ಬೀನ್ಸು, ಕ್ಯಾಪ್ಸಿಕಮ್ಮು ಎಲ್ಲ. ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಒಂದು ಲೋಟ ರವೆಗೆ ಒಂದು ಲೋಟ ಒಂದು ಚಮಚ ಹಾಕಬೇಕು, ಒಂದು ಸ್ಪೂನಷ್ಟು ಉಪ್ಪು. ನೋಡಿ, ಹಾಕಿ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಸುಮಾರು ಬೇಯಲಿ ಇವಾಗ ತರಕಾರಿ ಎಲ್ಲ. ನೋಡಿ, ರವೆನ ಹುರ್ಕೊಂಡು ತಗೊಂಡಿದ್ದೀವಿ ಈ ರೀತಿ. ನೋಡಿ, ಇವಾಗ ತರಕಾರಿ ಎಲ್ಲ ಸ್ವಲ್ಪ ಬೆಂದಾಗಿದೆ. ನೋಡಿ, ಈ ರೀತಿ ಇರುವಾಗಲೇ ಹುರಿದಿರೋ ರವೆನ ಇದರಲ್ಲಿ ಸೇರಿಸ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೀತಿ ಮಾಡಿಕೊಂಡ್ರೆ ಗಂಟಾಗಲ್ಲ ಒಂಚೂರುವೆ. ನೋಡಿ, ಇವಾಗ ಬಿಸಿನೀರನ್ನ ಸೇರಿಸ್ಕೊಳ್ಳಿ. ಒಂದು ಲೋಟ ರವೆಗೆ ಮೂರು ಲೋಟದಷ್ಟು ನೀರು ಹಾಕೊಬೇಕು. ನೋಡಿ, ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಉಪ್ಪಿಟ್ಟು ರೆಡಿ ಆಗ್ತಾ ಇದೆ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಒಂಚೂರು ಗಂಟಾಗಲ್ಲ. ಇವಾಗ ಕೊತ್ತಂಬರಿನ ಸೇರಿಸ್ಕೊಳ್ಳಿ. ನೋಡಿ, ಇವಾಗ ಪ್ಲೇಟ್ನ ಕ್ಲೋಸ್ ಮಾಡಿಬಿಡಿ, ಇಲ್ಲ ಇಲ್ಲ ಎಗರುತ್ತೆ. ಒಂದು ಐದು ನಿಮಿಷ ಕಾಲ ಉರಿ ಹೈ ಫ್ಲೇಮಲ್ಲೇ ಇರಲಿ. ನೋಡಿ, ಇವಾಗ ನೀರೆಲ್ಲ ಕಡಿಮೆ ಆಗಿದೆ ಅಲ್ವಾ? ಇವಾಗ ಉರಿನ ಒಂದ್ಸಲ ಹಿಂಗೆ ತಿರುಗಿಸ್ಕೊಟ್ಬಿಟ್ಟು ಉರಿನ ಸಣ್ಣ ಮಾಡಿಬಿಡೋಣ. ಒಂದು ಐದು ನಿಮಿಷ ಕಾಲ ಸಣ್ಣ ಮಾಡಿಬಿಡೋಣ ಉರಿನ.
ನೋಡಿ, ಒಂದು ಐದು ನಿಮಿಷ ಆಗಿತ್ತು. ಇವಾಗ ನೋಡಿ ಉಪ್ಪಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉದುರೋದಾಗಿ ಗಂಟಿಲ್ದಿರೋ ಉಪ್ಪಿಟ್ಟು ನೋಡಿ, ಒಂಚೂರು ಗಂಟಾಗಲ್ಲ. ಆ ರೀತಿ ಒಗ್ಗರಣೆಯಲ್ಲೇ ರವೆನ ಹುರ್ಕೊಂಡ್ಬಿಟ್ರೆ ನೋಡಿ ನೋಡಿ ಉಪ್ಪಿಟ್ಟು ರೆಡಿಯಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.